ಹಾ ಬ ಈಗ ತುಂಬೈತಿ ನೋಡು. ಹೌದು, ಎಲ್ಲ ಬಿಸ್ಕಿಟ್ ಖಾಲಿ ಆಗಿಲ್ಲ, ಇದೊಂದು ಬಿಸ್ಕಿಟ್ ಯಾಕೆ ಖಾಲಿ ಆಗೈತಿ? ಇರ್ಲಿ, ಅಂತೂ ಇಂತೂ ನನ್ನ ಹೆಂಡತಿ ಆಶೀರ್ವಾದದಿಂದ ಒಂದು ಅಂಗಡಿ ಹಾಕೀನಿ, ಚಲೋ ಗಿರಾಕಿ ಆದ್ರೆ ಸಾಕಾಗೈತಪ್ಪ. ಅವನು ಉದ್ರಿ ಅಂದ್ಮೇಲೆ ಲೈಟರ ಖಾಲಿ ಮಾಡ್ಯಾರ ನೋಡು. ಇಡಬಾರ್ದಪ್ಪ, ಇನ್ನು ಮಾತ್ರ ಹತ್ತು ರೂಪಾಯಿ ಇಡ್ಸ್ಕೋಬೇಕು ಹೊರಗಡೆ. ಸಿದ್ದುನು ಒಂದು ನಾಲ್ಕು ಅದಾವು, ಆರಂಭಡಿ ಒಂದು ಎರಡು ಅದಾವು, ತರ್ಸುನ್. ಬೋರ್ಡ್ ಕಾಣಬೇಕು ನಮ್ಮೂರು. ಹಾ ಬಂದಪ್ಪ, ಹಾ ಬರಬೇಕು ಬರಬೇಕು.
ಏನಪ್ಪಾ ಆರಾಮದೀನಪ್ಪ?
ಎಸ್, ಎಷ್ಟು ಅಂಗಡಿಗೆ ಬಾಕಿ ಹಚ್ಚಿ ಕದ ಹಾಕಿದಂತಹ ದಿನಾನು ದಿನ ರಮೇಶ್ ಅವ್ರಿಗೆ ಸ್ವಾಗತ ಸುಸ್ವಾಗತ ನಮ್ಮ ಅಂಗಡಿಗೆ.
ಏ ಬಾಯ್ ಐತೇನು ಗಡ್ರ ಐತಿ ಅದ? ಏನು ಮಾತು ಮಾತಾಡ್ತಿ? ಎಟ್ ಒಟ್ಟು what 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 ಅಂತೇಳಿ ಅದಕ್ಕೆ ನೋಡಿ ನೀನು ನನ್ನ ಆಡ್ಕೊಂತ ಕುಂತೀವಿ. ಒಬ್ಬರ ಬರಾಕೂತಾರ ಯಾರ? ಒಬ್ಬನ ಹುಳ ಇಲ್ಲ ಇಲ್ಲಿ ಬರೋಕೆ. ನಾನು ಮತ್ತು ನಾನು ಒಂದು ನಾಲ್ಕು ಮಂದಿ ದೋಸ್ತರು ಗೀಸ್ತರು ಕಳಿಸ್ತಿರ್ತೀನಿ, ಆ ಎಲ್ಲ ಇದು ಮಾಡಿಸ್ತಿರ್ತೇನೆ. ಏನು ಮಾಡಾಕತ್ತೀನಿ? ಆ ಅವನ ಅಟ್ಟ ಐತಿ.
ನಿನ್ನ ಸ ಅಲ್ಲ, ನಿನ್ನ ಸಂಬಂಧ ಅರ್ಧಂಬರ್ಧ ನನ್ನ ಅಂಗಡಿ ಲಾಸ್ ಆಗಿದ್ದು ನೋಡಿ. ಬಿಸ್ಕಿಟ್ ತಿಂತ ರೊಕ್ಕ ಕೊಡೋರ್ ಹೋಕಾರ.
ಹೌದು, ಕಳ್ಸಿರ್ತೀನಿ, ನೀನು ಇಸ್ಕೋಬೇಕು ಕರೆಕ್ಟ್ ಕೊಟ್ಟು. ಹೆಂಗಿರ್ತೈತಿ ವ್ಯಾಪಾರ ಮಾಡೋದು? ನಕ್ಕೊಂತ ಕುಲು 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 ಅನ್ಬೇಕು ಹಂಗೆ. ಕುಲು ಕುಲ ಮಕ ನೋಡಿ ನಂಗೆ ಲಾಟ್ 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 ಅನ್ನೋ ಗಟ್ರ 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 ಕಪ್ಪಾಗಿ.
ನೀನ ಅರ್ಧಂಬರ್ಧ ಬಾಕಿ ಹಚ್ಚಿ ನನ್ನ ಅಂಗಡಿ ಲಾಸ್ ಮಾಡ್ದವ.
ಹಾ, ಎಷ್ಟೈತಿ ಬ್ಯಾಲೆನ್ಸ್? ಎಷ್ಟರ ಐತದ ಹೇಳ ನೋಡೋಣ. ನಂದ ಪೇಮೆಂಟ್ನಾಗಿಂದ ಅರ್ಧ ಅರ್ಧ ದಿವಸದ ಪೇಮೆಂಟ್ನಾಗಿದ್ದೀನಿ. ಮಾತು ಮಾತಾಡ್ತಾನೆ ಅವ್ನು. ಎಷ್ಟೈತಿ? ಹಾ, ಎಷ್ಟೈತಿ ಇರೋದು?
ತಡಿ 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 ತಡಿ, ನೋಡ್ತೀನಿ ತಡಿ, ಎಷ್ಟದ ಬಾಕಿ ನೀನು ನೋಡ್ತೀನಿ.
ಎಷ್ಟು? ಎರಡು ಸಲ ಐತಿ ಒಳ್ಳೆ ಒಳ್ಳೆ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಅಂತೇಳಿ ಮರ್ಯಾದೆ ಕಳ್ಕೊಂತ ಚಿಪ್ಪಾಡಿ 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 ಕತೆ ಮಾತಾಡ್ತಾನ್ರಿ.
ರಮೇಶ್ ಮಗನ ಮೂರ್ ಸಾವಿರ ರೂಪಾಯಿ ಐತಿ,
ಮೂರು ಸಾವಿರ ಏನು ನೀವು ನಂದರ ನಿಲ್ಸಕ್ಕ ಮೂವತ್ತು. ಹಾಂ, ಏ ಅಂದ್ರು ಏನು ದೊಡ್ಡದಲ್ಲ ಅದ ತಮ್ಮ. ನಂದು ಒಂದು ದಿನದ ಪೇಮೆಂಟ್ನು ಅಲ್ಲದ, ನಂದು ಅರ್ಧ ದಿನದ ಪೇಮೆಂಟ್ನಾಗ ಐತಿ. ಎಲ್ಲ ಭಾಳ ಮಾತಾಡಕ್ ಹೋಗ್ಬಿಡ. ಹಾ,
ಕೊಟ್ಟು ಮಾತಾಡ ಮೊದಲು ಹೇಳ್ತೇನೆ.
ಏ ಏನ್ ಭಾಳ ಅನ್ನಲ್ಲ ತಗೋರಿ, ಯಾಕೆ ಮಾತಾಡ್ತಿ ಹಂಗ? ಇಲ್ಲ ನೋಡಿ, ಇವಾಗ ಮೊಬೈಲ್ ತಂದೆ ಜಸ್ಟ್ ಈಗ ತೊಗೊಂಡ್ರೆ ಮೊಬೈಲ್ ಇದ್ರ ಚಾರ್ಜರ್ ಕೊಡೋದು.
ಹೊಸದ ಇಂಥದ್ರೊಳಗೆ ರೊಕ್ಕ ಇರ್ತೈತಿ, ನಮ್ಮ ಬಾಕಿ ಕೊಡಕ್ ರೊಕ್ಕ ಇರೋದಿಲ್ಲ ನಿಂಗ.
ತಮ್ಮ, ನೀನು ಬ್ಯಾಕಿ ಕೊಡಾಕ ಬರಾಕೂತೀನಿ, ಮೊಬೈಲ್ ಚಂದ ಕಾಣ್ತಾವ, ಮೊಬೈಲ್ ತೊಗೊಂಡಿನಿ. ಏನು ದೊಡ್ಡ ಮಾತಲ್ಲ ನಿಂದು ಕೊಡದೆ. ಚಾರ್ಜರ್ ಕೊಡಿ ಈಗ ಸದ್ಯಕ್ಕೆ.
ಅಲ್ಲ, ನಮ್ಮ ಅಂಗಡಿಗೆ ಏನು ಚಾ ಕುಡಿಯಾಕ ಬರ್ತೇವೆ, ಏನು ಚಾರ್ಜರ್ ಕೇಳಕ್ ಬರ್ತೇವೆ?
ಎರಡು ಇರ್ಲಿ ಹೇಳ, ಅದು ಚಾರ್ಜರ್ ಕೊಡಿಲ್ಲ ಅವನು ಹಾಪ್ ನನ್ನ ಮಗ ಅಂಗಡಿ ಅವ.
ಅಂಬ ಯಾ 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 ಪಿನ್ನ?
ಸಿ ಪಿನ್ ಇರ್ಬೇಕು ನೋಡ.
ಎ ಪಿನ್ ಅಲ್ಲ,
ಎ ಪಿನ್ ಇಲ್ಲ ತಗೋ, ಸಿ ಪಿನ್ ಐತಿ ಕೊಡ.
ಆದ್ರೂ ಚಲೋ ಐತಿ ಬಿಡಪ್ಪ ಮೊಬೈಲ್.
ತಮ್ಮ, ಅದಕ್ಕೂ ನಶೀಬ್ ನಶೀಬ್ ಬೇಕು. ಹಂಗ ವಿಭೂತಿ ಬಡ್ಕೊಂಡ್ರಲ್ಲ, ನಶೀಬ್ ಇರ್ಬೇಕು ಅದಕ್ಕೂ. ಹಾ, ಏನೋ ತಿಳ್ಕೊಂಡಿನಿ ನನ್ನಂದ್ರ. ತಿಂಗಳಿಗೆ ಮೂವತ್ತೈದು ಐತಿ, ಮೂವತ್ತೈದು ಸಾವಿರ. ನೀ ತಿಂಗಳಿಗೆ ಮೂರುವರೆ ಸಾವಿರ ರೂಪಾಯಿ ದುಡಿಯೋ ನಿನಗೆ ಇಟ್ಟಿರತಿ, ನನಗೆ ಎಷ್ಟಿರಬಾರ್ದು, ಎಷ್ಟು ಇರಬಾರ್ದು ಎಲ್ಲಿಂದ? ಹಾ,
ಓ ಫೋನ್ ಮತ್ತೆ ಒಂದೇ ಸೆಕೆಂಡ್.
ಫೋನ್ ಹ್ಞೂ ಏನ್ ನೀವು ನಾನು ನೋಡಿದ್ರ ಮೂವತ್ತೈದರ ತೊಗೊಂಡು ನೀವೇನು ಒಂದು ಲಕ್ಷ ಮೂವತ್ತೈದು ತೊಗೊಂಡು ನಾವು ಚಾ ಮಾರೋದು ಚಲೋ ನೌಕರಿ ಬಿಟ್ಟೆ ಬೆಲ್ಲ ಚಾ ದೊಡ್ಡವಾಗಿದ್ದು ಬಿಡ್ಲಿದಂಗಾರ ಇದು. ಆ
ಆಗೋದಿಲ್ರಿ. ಏ ತಲೆ ಕೆಡ್ಸೋಡ, ಆಗೋದಿಲ್ಲ, ಆಗೋದಿಲ್ಲ ಇಟ್ಟು ಬಿಡತ್ತೇನೆ ನೋಡಿಲ್ಲ. ನನಗೆ ತಡ್ಕೊಳಕ್ ಆಗೋದು, ನನಗೆ ಬ್ಯಾಡೋ, ನನಗೆ ಬೇಡ, ನನಗೆ ಬ್ಯಾಡ ಅಂದ್ರೆ ಬೇಡ, ನನಗೆ ಆಗೋದು ದಿನ ಒಂದಕ್ಕೆ ಆಗೋದಿಲ್ಲ, ನನಗೆ ಆಗೋದಿಲ್ಲ.
ಅಲ್ಲೋ ಈ ಏನಾತ? ಹಾ ಅದ ಅದ ಏನ
ನನಗೆ ರೊಟ್ಟಿ ಬೇಡ, ಅನ್ನ ಅಷ್ಟೇ ಬೇಕು, ಅನ್ನ ಅಷ್ಟ ಮಾಡ್ರಿ ನೀವು. ನಾ ಹೇಳಿ ಮಾತು ಕೇಳ್ರಿ, ನಂಗೆ ಬ್ಯಾಡ ಅಂದ್ರೆ ಬೇಡ, ನನಗೆ ಅನ್ನ ಅಷ್ಟ.
ಅನ್ನ ಅನ್ನ ಲೇ ಅನ್ನ ಸಂಬಂಧ ಅನ್ನ ರೊಟ್ಟಿ ಸಂಬಂಧ ಇಬ್ಬರು ಜಗಳ
ಏ ಏನ್ ಬಿಡಲಿಪ್ಪ ಅಣ್ಣ, ದಿನ ಒಂದಕ್ಕೆ ರೊಟ್ಟಿ ಮಾಡ್ತಾರ, ಸಾಯ ಹೊಡಿತಾರ, ಅಲ್ಲಿಗೆ ಬಾರ ಬರೋಲು ಬಿಡೋಲು.
ಅಲ್ಲೋ. ಈ ರೊಟ್ಟಿ ಅನ್ನ ಉಣ್ಣ ಕಾಯಿಗೆ ಇಬ್ಬರಿಗೆ ಗಾಬ್ರ ಗಾಬ್ರ ಆಗಿ ಹೋಗಿದ್ದ. ಅವ್ನು ಯಾರ್ದಾರ ಮಾಡ್ರ ಆತ, ಯಾರ ಮನೆ ಕಿತ್ಕೊಂಡು ಹೋದ್ರು, ಏನ್ ಯಾರ ವಯಸ್ಸಾತ್ರ ಯಾರ ಗೊಟಕಂದ್ರು ಏನಂತ ತಿಳ್ಕೊಬೇಕಲ್ಲ ಏನೋ ನಿಂಗೆ. ಅಯ್ಯೋ ನಿನ್ನ ಹಣೆ ಬಾರ, ಈ ರೊಟ್ಟಿ ಅನ್ನ ತಿನ್ನಕ ಈ ಪುರಿ ನೀ ಅಲ್ಲಿ ಮಾಡ ಗಬ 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 ಅಂತ ಹೋಕ್ಕಿ. ಏನಿಲ್ಲ ಏನಿಂದ
ಏನ್ ಚಾ ಕೊಳ್ಳೆ, ಏನ್ ಕೊಳ್ಳೆ?
ಚಾ ಏನ್ ನೋಡ, ಚಾರ್ಜರ್ ಆಗುತ್ತ ನೋಡೋದು ಮೊಬೈಲ್ ಅಂತದ
ಆಗತ್ತ ಆಗತ್ತ. ಚಾ ಫುಲ್ ಹಾಫ.
ಹಾಕೊಡ ಅಷ್ಟೇ.
ತಂಬಾಕು ಬೇಕನ್ರಿ? ನೋಡ್ರಿ ಹೊಸಾದಿಲ್ರಿ
ಹಾ ನಿನಗೆ ಹೊಸಾದ್ ಕೊಡ್ತಾರೆ ನಿನಗೆ ನೋಟ್ ರೊಕ್ಕ ಆಯ್ತು ತಗೋರಿ ಇಟ್ಕೋ ಸುಮ್ಮನೆ. ಗಿರೇಕ್ ಬಂದಿರ್ತಾವ ಹಿಂಗೆ ಮಾತಾಡಿ ಮಾತಾಡಿಲ್ಲ ನೀ ನೊಣ ಹೊಡ್ಕೊಂತ ಕುಂತಿಲ್ಲ ನೀನು. ಏನೇ ಬಂದಿದ್ದ ಗಿರೇಕಿಗೆ ನೇನ್ ಹಸುಕಲಿಂದ ಮಾತಾಡೆ ಮಕ ನೋಡು ಕಪ್ಪಿರ ಏರಿ ಕಪ್ಪಿರ ಚಾ ಹಾಪ ಹಾಕ ಯಾ ಬರ್ತಾನ ನಾ ಯಾಕೆ ಹಾಪಾಗಿ ನೀ ಹಾಪಾಗಿ ಸಿಕ್ ಸಿಕ್ಕವ್ರಿ ಅದನ್ನ ಕೇಳಿ ಇದನ್ನ ಕೇಳಿದ ಕೊಟ್ಟಾನು ನೋಟ್ ಬಂದಿ ಗಿರೇಕ್ ದೇವ್ರ ಅಂತಾರೆ.
ಚಾ ಹಾಪ? ನೀನು ಹಾಪ ಚಾ.
ಅಣ್ಣ ಎರಡು ವಿಮಲ್ ಕೊಡು.
ಹಾ ವಿಮಲ
ಹಾಂ, ಹಲೋ.
ಹಳೋ ಗೋಲ್ಡ ಕಿವಿ ಔಟ್ ಆಗ್ಬಿಟ್ಟು ಹೋಗಪ್ಪ, ನಾನು ಕಿವ್ಯಾಗ ಏನೇ ಬಿಡು, ಬರೀ ವಿಮಲ ಅಂತ ಕೇಳಿಸತ್ ನೋಡು. ಯಾಡಲ್ಲ
ಹಾಂ.
ಏನ್ ಬೇಕ್ರಿ? ಯಾಕೆ ನಾನಾರ ಯಾಕೆ ಹೊಡಿತೀರಿ?
ಹಿಂಗೆ ನೋಡತ್ತಿ ಎಲ್ಲ ಕಿಸ್ಬಾಯ್.
ಅಲ್ಲ ಏನು ಬೇಕ್ರಿ?
ಹಂಗಾರಿ
ಚಾ ಕೊಡ, ಎರಡಾಪ್ ಚಾ ಕೊಡ.
ಚಾ ಅನ್ರಿ.
ಹಾ.
ಕೊಡೆ ಮೊನ್ನೆ ಮುಂದೆ ಮುಂಜಾನೆ ಹೇಳಾಕತ್ತೀನಿ ನಾ, ನಕ್ಕೋತ ಮಾತಾಡ್ಲಿ ನಕ್ಕೋತ ಮಾತಾಡ್ಲಿ ಅಂತೇಳಿ. ಕೊಡು ನಿನಗೆ ನಾವೊಂದು ಕೊಡ್ತಾನ ಮತ್ತೆ ರೊಡಗೈಲಿಗೆ ಬಟನ್ ಸ್ಟಾರ್ಟ್ ಮಾಡಲ್ಲ ಅದನ್ನೇ.
ಚಲೋ ಐತೆ ಮಾರಾಯ. ಅದಕ್ಕಂತ
ಇಲ್ಲ ಐತಿ ನೋಡಿದ್ರೆ ಇದ್ರ ನೋಡಿದ್ರೆ ಹೆಂಗ
ಏ ಆ ಕಡೆ ಬಂದ ಈ ಕಡೆ ಚಲೋ ಅದ. ಟ್ರೈನಿಂಗ್ ತೊಗೊಂಬಂದ ಆರು ತಿಂಗಳಲ್ಲಿ ನಿಂಗೇನು ಗೊತ್ತೈತೆ? ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ಅದು ಬರ್ತೈತಿ ನಿಂದ ಬಂದ್ ನೋಡಿ ಹಿಂದೆ ಕಾಯ್ತಿ ನಿನ್ನ ಸಂಬಂಧ ನನಗೆ. ಹಿಂಗ ನೋಡ್ರಿ ನಾವು ಮಾಡೋದು ಹಿಂಗ ಇಂಥ ಇಂಥ ಕೆಲಸ ಇರ್ತದೆ ತಗೋಬರಿ ತಗೋರಿ ಮತ್ತೆ ಅದನ್ನು ಕೆಳಗಿಬಿಡ ನಾವು.
ತೋರಣ ಚಾ. ಹಾ ಹೊಕ್ಕಿ ನೋಡ್ಬರಿ, ಇಲ್ಲೇ ನಿಂದಿರ್ತೆ
ಹಾ ಇಲ್ಲ ಇಲ್ಲೇ ಕೊಂಡಿದ್ದ ನೀನ್ ಜೋಡಿ ಚಾ ಮಾರ್ಕೋತ ಕೆಲಸದ ನಾನು ನಿನ್ನಾಗ ಮಾಡಿನ
ನಡಿ. ಯಾವಾಗ ನೋಡಿದ್ರು
ಹೊಟ್ಟೆ ಒಂದ್ ಸ್ವಲ್ಪ ಯಾಕ ಮಾತಾಡ್ಸಕ್ ಕುಂತೈತಿ.
ಹಾ ಲೇ ಪಾಪ ಹಡಿಸಿಕೆ ನೋಡಿಲ್ಲ.
ಅಯ್ಯೋ ಅಯ್ಯೋ, ಇಲ್ಲ ಕೂತೀರಿ ನೀವು?
ಮತ್ತೆ ಎಲ್ಲಿ ಕುಂದ್ರಬೇಕು ಮರ?
ಇಲ್ಲ, ಇದು ಸ್ವಲ್ಪ ಹೊಟ್ಟಿ ಪ್ರಾಬ್ಲಮ್ ಆಗೈತ್ರಿ, ಗ್ಯಾಸ್ಟ್ರಿಕ್.
ತೋ ಕುಡಿದೋಗ್ ಚಾ ಇದಾರೆ.
ಆ ಇಲ್ಲ ಇಲ್ಲ, ನೀವು ತಗೋರಿ.
ನಾ ಏನ್ ಮಾಡಿ ಕುಡಿದೆ?
ಅಲ್ಲ ಅಲ್ಲ, ನೀವು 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 ರೊಕ್ಕ ಅಲ್ರಿ, ರೊಕ್ಕ ಕೊಟ್ರಿ ಅಲ್ಲಲ್ರಿ?
ಏ ನಂಗೇನ್ ಸಂಬಂಧ ಇಲ್ಲಪ್ಪ. ಏ ಥೂ ಏ ಥೂ ಥೂ ಎಲ್ಲ ತುನ್ನಿ ಹಿಡಿಸ್ಬಿಟ್ಟಿ ನೋಡಪ್ಪ. ಆ
ಅಲ್ಲ ಅಲ್ಲ, ಅದು ಏನ್ರ ಆಗಲ್ಲಕ್ಕ, ಮತ್ತೆ ರೊಕ್ಕ ನನ್ನ ಹೆಸ್ರ ಮೇಲೆ ಹಾಕಿಕ್ರಿ, ನೀವು ಕೊಡ್ಬೇಕು ನಿಮ್ಮ ಚಾ.
ನಂಗೇನ್ ಸಂಬಂಧ ಇಲ್ಲಪ್ಪ, ನೀನ ಕುಡುದದ.
ಹಾ ಅಲ್ರಿ, ಚಾ ನಿಮ್ದ್ರಿ ಅದು.
ಯಾ ಸಂಬಂಧ ಇಲ್ಲ ನಂಗದ.
ಲೇ ಚಾ ತಗೋಲೆ, ಚಾ ರೊಕ್ಕ ಇಸ್ಕೊಳ.
ಅಲ್ರಿ ಅಣ್ಣ, ಬೈಲ್ ಅಣ್ಣ, ಬೈಲ್ ಏನಂತ ಹೇಳಣ್ಣ, ಏನಂತೆ? ಚಾದಾಗ ಏನ್ ಚಾ ಕೊಟ್ಟಿದ್ದೆ, ಚಾ ಚಲೋ ಐತಲ್ಲ.
ಚಾ ಚಲೋ ಆತಪ್ಪ, ಹೂಸ್ ಬಿಟ್ಟ ಅದ್ರೊಳಗ.
ಏ ಹೇಳ್ತ ಬಿಡ್ಲಿ ಅದ್ರಾಗ.
ಯಾರು ಊಟ ಅಲ್ಲಲ್ಲಿ ಹಂಗಲ್ಲ ನಾನು
ಕಸ್ಟಮರ್ ಬರೋಲ್ಲ ಅಂದ್ರೆ ಸಹಾಯಕತ್ತೀನಿ, ನಾನು ಹೊಡ್ಯಾಕತ್ತೀನಿ.
ಏನ್ ಮಾಡೋದು, ಎಲ್ಲಿ ಕೂಡ್ಲೇನಾ?
ಅಲ್ಲ ಅಲ್ಲ, ಏ ರೊಕ್ಕ, ಏ ಅಲ್ಲ ರೊಕ್ಕ ಕೊಡುವ್ರಿ, ಅವ್ ನನ್ನ ಲೆಕ್ಕಕ್ಕೆ ಹಚ್ತಾನ್ರಿ.
ಏ ಚಾ ವೇಸ್ಟ್ ಆಗಿದ್ ನಾ. ಏ ನಂಗೇನ್ ಸಂಬಂಧ ಇಲ್ಲಪ್ಪ, ಹಚ್ಕೋಲಿ ಏನ ಮಾಡ್ಲಿ ನೀ.
ಅಲ್ರಿ, ಮೊದ್ಲ ಮೂರುವರೆ ಸಾವಿರ ರೂಪಾಯಿ ಹಾಕ್ಯಾರ ನನಗವ.
ಇಲ್ಲಪ್ಪ, ಹೂಸ್ ಹೊಡೆದವ ನೀ.
ಅಲ್ಲ, ಹೂಸ್ತದ ಹೇಳ್ ಕೇಳಿ ಬರ್ತೈತೇನ್ರಿ?
ಅದ್ ನಾ ಏನ್ ಮಾಡ?
ಏ ಅದಕ್ಕೇನ, ಏ ಅದಕ್ಕೇನ ಕುಡಿ ಬರ್ರಿ, ಅದಕ್ಕೇನ ಅದಕ್ಕೇನಾಗತ್ ಬರ್ರಿ.
ಏ ಹೋಗೋ ಮಾರ, ಹೋಗ್ ಕುಡಿ ಹೋಗ್ ನೀನ.
ಅಲ್ರಿ, ಅದು ಯಾರು ಏನ್ ಮಾಡಿದ್ ಬರ್ರಿ, ಕುಡಿ ಬರ್ರಿ.
ಅನಾರ
ಅದು ಕರಿಲಿ ಅವ್ರನ್ನ, ಕರಿಲಿ ರೊಕ್ಕ.
ನಿನ್ನ ಬಾಕಿ ಹಾಕಸ್ಕೊಂಡು ಚಾ ಇದನ್ನ
ಏ ನನ್ನ ಬಾಕಿ ಯಾಕೆ ಹಚ್ತಿ?
ಹಚ್ಚಾಮಿದನ
ಇಲ್ಲ ಇಲ್ಲ ಇಲ್ಲ, ಅವ್ ಕರಿ ಕರಿ ಏನಂದ್ರು
ಚಹಾದ ಊಸ್ ಬಿಡ್ತಾರ ಅಲ್ಲಿ ಗಿರಾಕಿ ಕಸ್ಟಮರ್.
ಅದು ಏನು ದೇವ್ರ ಕೊಟ್ಟು ಪೀಪಿಲಿ ಅದು ಹೆಂಗ್ ಬರ್ತದೆ ಯಾವಾಗ ಬರ್ತದೆ ಗೊತ್ತಾಗಲ್ಲ.
ನಿನ್ನ ಬಾಕಿ ಹಾಕಸ್ಕೊಂಡು ಹೋಗಿದ್ದಾನೆ,
ಅಲ್ಲ ಲೇ, ನನ್ನ ಲೆಕ್ಕ ಬೇಡ ಮಾತಾಡ್ತಾನೆ.
ಬಾಕಿ ಕೊಟ್ಟು ನೀನ್ ಫೋನ್ ಒಯ್ದು ನಡಿ ಹೋ.
ಅಲ್ಲ ಫೋನ್ ಕೊಡಲಿ,
ಕೊಡಂಗಿಲ್ಲ, ಬಾಕಿ ಕೊಡೋಕ್ ಮೊದಲಿಕ್ಕಿಲ್ಲ ಆಗೋದಿಲ್ಲ ಅಂದೆ.
ಅಲ್ಲ ಫೋನ್ ಕೊಡು. ಈ ತಿಂಗಳ ಪೇಮೆಂಟ್ ಹೋದ್ರೆ ಕೊಡ್ತೇನೆ ಕೊಡಲಿ.
Get out in my hotel immediate immediate stupid ಉಪ್ಪಿಡ್ ಬೋಲೋ.
ಯಾವ ಇಂಗ್ಲೀಷ್ ಬೆಂಕಿ ಹತ್ಲಿ.
ಇವ್ ನಾಸಿ ನಾಸಿಬಲ್ ಬಾಡ್ಯಾನ ಮಗ ಬಿಟ್ಟು ಹೋದ ನೋಡು. ನಾ ಯಾಕೆ ಕ್ಲಾಸ್ ಮಾಡ್ಕೊಲಿ ಮೊದಲೇ ಗಿರಾಕಿ ಇಲ್ಲ ನಮ್ಮ ಇಲ್ಲಿ. ನಾ ಯಾಕೆ ಕ್ಲಾಸ್ ಮಾಡ್ಕೊತೀನಿ ಹತ್ತು ರೂಪಾಯಿ. ಹಾಂ ಹಾಂ ಮತ್ತೆ ಸ್ಪೆಷಲ್ ಚಾರ್ಜ್.
ನನ್ನ ಮೊಬೈಲ್ ಕೊಡದೆ,
ನಡ್ಲೆ ನಡ್ಲೆ
ಒಳ್ಳೆ ಮೊಬೈಲ್
ಛೂ ಜಿಮ್ಮಿ ಅಟ್ಯಾಕ್.
ಬೆಂಕಿ ಹತ್ಲಿ.
ನೀರ್ ಕೊಡೋಣ.
ನೀರು ಕೊಡೋಣ.
ಲೇ ದಿನ ಬರ್ತೀರಿ ನೀರು ಕುಡಿತಿರ್ಲಿ, ಇದೇನ ಪಾನಿ ನಿಗಮ ಮಾಡ್ರಿ ಇಲ್ಲೇ ಅದನ್ನ ಬರ್ಲೆ ಮನೆಗೆ ನೀರು ಕೊಡರ್ಲೆ.
ಸ್ವಲ್ಪ ಕೊಡೋಣ,
ಇಲ್ಲಿ ಗಿರಾಕಿ ಕೊಡಾಕ ಇಲ್ಲ, ಎಲ್ಲ ಹಾಕೊಂಡು ಒಂದೊಂದ್ ಸರಿ ನೀರು ಉಗುಳ್ತಾರೆ ಇಲ್ಲಿ ಗಿರಾಕಿಗಳು.
ಸ್ವಲ್ಪ ಕೊಡೋಣ, ಸ್ವಲ್ಪ ಕೊಡು.
ಸಾಲಿ ಇಲ್ಲಿ ಕಲೀರ್ಲಿ ಸ್ವಲ್ಪ, ದಿನ ನೀರ ಕೇಳ್ತಿರಲಿ ಅಪ್ಪ.
ಕೊಡಪ್ಪ ಸ್ವಲ್ಪ. ನೀನ್ ಕಲ್ತಿ ತಗೋರಪ್ಪ.
ಲೇ ಸಾಲಿ ಕಲ್ತಲ್ಲೇ ಅಂಗಡಿ ಹಾಕಿದ್ದಾನ.
ಏ, ನಾವು ಹಾಕ್ತೀವಿ ತಗೋ ಸಾಲಿ ಕಲ್ತ.
ಏ ನಾಲ್ಕ ನಾಲ್ಕು ಎಷ್ಟ್ಲೆ?
ನಾಲ್ಕು ನಾಲ್ಕು ಎಂಟ್ಲೇ.
ಹಾ ಭಾಳ ಶಾರ್ಪ್ ಅದಿ ಬಿಡು ನೀನು, ಕರೆಕ್ಟ್ ಲೆಕ್ಕ ಹಿಡಿದಲ್ವ, ಫಸ್ಟ್ ಬೆಂಚರ್ ಆಗ್ಬೇಕು ನೀನು. ಏ ನಿನ್ ಕೇಳ್ತಾನ ಹಳೆ ಐದು ಐದು ಎಷ್ಟ್ಲೆ?
ಇಪ್ಪತ್ತಣ್ಣ.
ಹಾ ನೀನು ನಮ್ಮ ಬೆಂಚ ನೀರು ಕುಡಿದು ಕೊಡು ಸ್ವಲ್ಪ ಸಾಲಿಗೆ ಬರ್ಲಿ ಶಾನ್ಯಾರ. ಹಾ ನಾನು ಕೇಳ್ತೀರಿ ಏನ್ರ ಕೇಳ್ರಲೆ, ಹೆಂಗೆ ಯಾಕ್ರ ಕೇಳ್ರಲೆ?
ಇಪ್ಪತ್ತು ಪ್ಲಸ್ ನಾಲ್ಕು ಎಷ್ಟು ಅಣ್ಣ?
ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತು. ಅಪ್ಪೆ ಲೇ ಅಪ್ಪೆ, ಏ ಐವತ್ನಾಲ್ಕಲ್ಲ ಲೇ ಕೇಳ, ಅದಕ್ಕೆ ಹೇಳುದು ನಿಮ್ಮ ಸಾಲಿ ಕಲೀರಲ್ಲ ಅಂತೇಳಿ. ಹೊರ್ಲೆ ಹೊಚ್ಚರ ಹೊರಿ ಸಾಲಿ ಕಲೀರಿ.